परा सत्ये ॐ सत्ये मरुररति ॐ सत्य ॐ विनायका ॐ सत्य ॐ कामाक्षी ॐ सत्य ॐ बङ्गारुकामाक्षी ॐ शक्ति ॐ सत्य ಓಂ ಶಕ್ತಿ ಮಳೆಯ ನೀರು ಬೆಟ್ಟದ ಮೇಲೆ ಬಿದ್ದು ಸ್ಪಷ್ಟವಾದ ಝರಿಯಂತೆ ಹರಿಯುವಾಗ ಮಾತ್ರ ಇತರರಿಗೂ ಪ್ರಯೋಜನಕಾರಿ ಅದೇ ಮಳೆ ನೀರು ಕೊಳಚೆಯಲ್ಲಿ ಬೆರೆತುಕೊಂಡರೆ ಯಾರಿಗೂ ಪ್ರಯೋಜನವಿಲ್ಲ ಸೊಳ್ಳೆಯ ಕಾಟವೇ ಉಂಟಾಗುತ್ತದೆ ಅದರ ಹಾಗೆಯೇ ಮನಸ್ಸು ಸ್ಪಷ್ಟವಾಗಿ ಇದ್ದರೆ ಮಾತ್ರ ಜೀವನವು ಚೆನ್ನಾಗಿ ಹೊಂದುತ್ತದೆ ಮನಸ್ಪಷ್ಟತೆಯಿಲ್ಲವೆಂದರೆ ಕಷ್ಟ ಮಾತ್ರವೇ ಉಂಟಾಗುತ್ತದೆ ಆತ್ಮ ಪರಿಶುದ್ಧವಾಗಿರಬೇಕು ಇದು ಅಮ್ಮನವರ ದೈವವಾಣಿ ಸತ್ತಿ ಅಮ್ಮ ನೆನೆ ಮನವೇ